ನೋಡಿ ವೀಕ್ಷಕರೇ, ನಾನು ನಿಮ್ಗೆ ಹೇಳದ್ನಲ್ಲ ಒಂದೊಂದೇ ಥಿಯೇಟರ್ಗಳನ್ನ ನಾನು ತೋರಿಸ್ಕೊಡ್ತೀನಿ ಅಂತ. ಈಗ ನಾನು ನಿಂತಿರೋ ಜಾಗ ಬಂದು ಸಂತೋಷ್, ಆ ಹಿಂದ್ಗಡೆ ಇರ್ತಕ್ಕಂಥದ್ದು ನರ್ತಕಿ, ಆ ನರ್ತಕಿ ಕೆಳಗಡೆ ಇರ್ತಕ್ಕಂಥದ್ದು ಒಂದು ಮಿನಿ ಚಿತ್ರಮಂದಿರ ಸಪ್ನ ಅಂತ. ಈ ಚಿತ್ರಮಂದಿರಗಳಲ್ಲಿ ಕನ್ನಡ ಚಲನಚಿತ್ರಗಳು hundred days, silver jubilee, fifty days, ಎಷ್ಟು ತರ ವೆರೈಟೀಸ್ ಪಿಕ್ಚರ್ಗಳು ಹೋಗಿದಾವೆ ಅಂದ್ರೆ ಅಷ್ಟಿಷ್ಟಲ್ಲ, ಬೇಕಾದಷ್ಟು ಸಿನಿಮಾಗಳು ಕಲೆಕ್ಷನ್ಸ್ ಕೊಟ್ಟಂತ ಚಿತ್ರಮಂದಿರಗಳಿವು. ಇಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವ್ರ ಸಿನಿಮಾಗಳಾಗ್ಬೋದು, ಪುನೀತ್ ರಾಜ್ಕುಮಾರ್ ಸಿನಿಮಾಗಳಾಗ್ಬೋದು, ಶಿವರಾಜ್ ಕುಮಾರ್ ಸಿನಿಮಾಗಳಾಗ್ಬೋದು, ದರ್ಶನ್ ಆಗ್ಬೋದು, ಎಲ್ಲ ತರದ ಒಂದು ವೆರೈಟಿ ಸಿನಿಮಾಗಳನ್ನು ಈ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡಿದ್ದಾರೆ. ಅದಕ್ಕಿಂತ ಹೆಚ್ಚಿಗೆ ಹೇಳಬೇಕು ಅಂದ್ರೆ ಈ ಸಂತೋಷ್ ಮತ್ತೆ ನರ್ತಕಿನಲ್ಲಿ ಒಂದು ಕಾಲದಲ್ಲಿ ಆದಷ್ಟು ಹಿಂದಿ ಪಿಕ್ಚರ್ಗಳಿಗೆ ಜಾಸ್ತಿ ಪ್ರಾಮಿನೆನ್ಸ್ ಕೊಡ್ತಾ ಇದ್ರು. ಹಿಂದಿ ಪಿಕ್ಚರ್ಗಳು ಯಾವ ಮಟ್ಟಕ್ಕೆ ಹೋಗ್ತಾ ಇತ್ತು ಅಂದ್ರೆ ಅವತ್ತಿನ ಕಾಲದಲ್ಲಿ ಎಲ್ಲ ಹಿಂದಿ ಪಿಕ್ಚರ್ಗಳು silver jubilee minimum Amitabh Bachchan picture maximum ಈ ಸಂತೋಷ್ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗಿರೋದು. ಹಿಂದೆ ನೋಡಿದ್ರೆ ನರ್ತಕಿ ಚಿತ್ರಮಂದಿರಗಳಲ್ಲೂ ಅಷ್ಟೇನೆ. ಕ್ರಮೇಣ ಎಲ್ಲವೂ ಕನ್ನಡೀಕರಣ ಆಗಿ ಕನ್ನಡ ಚಿತ್ರಗಳಿಗೆ ಆದ್ಯತೆ ಕೊಟ್ಟು ಎಲ್ಲ ಕನ್ನಡ ಸಿನಿಮಾ ಸಿನಿಮಾಗಳನ್ನ ಸ್ಕ್ರೀನ್ ಮಾಡೋದಕ್ಕೆ ಈ ಚಿತ್ರಮಂದಿರಗಳಲ್ಲಿ ಶುರು ಮಾಡಿದ್ರು. ಬನ್ನಿ, ಹಾಗೆ ನಾನು ಇಲ್ಲಿ ತೋರಿಸ್ತೀನಿ ನರ್ತಕಿ ಮತ್ತು ಸಪ್ನಾ ಚಿತ್ರಮಂದಿರಗಳು ಹೇಗಿದಾವೆ ಅಂತ. ನೋಡಿ ವೀಕ್ಷಕರೇ, ಇದು ಬಂದು ನರ್ತಕಿ ಚಿತ್ರಮಂದಿರ. ಇವತ್ತಿಗೂ ಅದ್ಭುತವಾಗಿ ನಡೀತಾ ಇದೆ ಈ ನರ್ತಕಿ ಚಿತ್ರಮಂದಿರ. ಕನ್ನಡ ಸಿನಿಮಾಗಳಿಗೆ ಆದ್ಯತೆ ಕೊಡ್ತಾ ಬಂದ್ರು. ಆಮೇಲೆ ಹೋಗ್ತಾ ಹೋಗ್ತಾ ಮೊದಲು ಒಂದು ಟೈಮ್ನಲ್ಲಿ ಬರೀ ಹಿಂದಿ ಸಿನಿಮಾಗಳಿಗೆ ಹೋಗ್ತಾ ಇತ್ತು. ಇಲ್ಲಿ ಕೆಳಗಡೆ ಇರ್ತಕ್ಕಂಥದ್ದು ಸಪ್ನಾ ಚಿತ್ರಮಂದಿರ. ಈ ಸಪ್ನಾ ಚಿತ್ರಮಂದಿರಗಳಲ್ಲಿ ಏನ್ ಮಾಡ್ತಾ ಇದ್ರು ಅಂದ್ರೆ, ನನಗ್ ಗೊತ್ತಿದ್ದಾಗೆ ಕಲಾತ್ಮಕ ಚಿತ್ರಗಳನ್ನ ಇಲ್ಲಿ ಆದಷ್ಟು ಬಿಡುಗಡೆ ಮಾಡ್ತಾ ಇದ್ರು. ನಾನು ತುಂಬಾ ಸಣ್ಣವನಿದ್ದಾಗ ಅನಂತ್ನಾಗ್ ಅವ್ರದ್ದು ಒಂದು ಹಂಸಗೀತೆ ಅನ್ನೋ ಚಿತ್ರನ ನಾನು ಫಸ್ಟ್ ಈ ಚಿತ್ರಮಂದಿರಕ್ಕೆ ನಾನು ಭೇಟಿ ಕೊಟ್ಟಿದ್ದು. ಫಸ್ಟ್ ಈ ಚಿತ್ರಮಂದಿರದಲ್ಲಿ ಹಂಸಗೀತೆ ಅನ್ನೋ ಚಿತ್ರ ಅನಂತ್ನಾಗ್ ಅವ್ರದ್ದು ಕಲಾತ್ಮಕ ಚಿತ್ರನ ನಾನು ಮೊದಲನೇ ಬಾರಿಗೆ ಭೇಟಿ ಕೊಟ್ಟಿದ್ದು. ಅವತ್ತಿಂದ ನಾನು ಬಹಳಷ್ಟು ಸತಿ ಅಬ್ಸರ್ವ್ ಮಾಡಿದಾಗ ಈ ಸಪ್ನಾ ಚಿತ್ರಮಂದಿರಗಳಲ್ಲಿ ಆದಷ್ಟು ಕನ್ನಡದ ಕಲಾತ್ಮಕ ಚಿತ್ರಗಳಿಗೆ ಪ್ರಾಮಿನೆನ್ಸ್ ಕೊಟ್ಟು ಬಿಡುಗಡೆ ಮಾಡ್ತಾ ಇದ್ರು. ವೀಕ್ಷಕರೇ, ಇನ್ನೊಂದು ಈ ಸಪ್ನಾ ಚಿತ್ರಮಂದಿರದ ವಿಶೇಷತೆ ಹೇಳಬೇಕು ಅಂದ್ರೆ, ಗುಲ್ಜಾರ್ ಖಾನ್ ಅನ್ನೋ ಒಬ್ಬ ಒಬ್ಬರು ವ್ಯಕ್ತಿ ತಾನೇ ನಿರ್ಮಾಪಕರು ಮತ್ತೆ ಆ ಹೀರೋ ಆಗಿ ಅಭಿನಯಿಸಿದಂತ ಒಂದು ಚಲನಚಿತ್ರ ತನಿಖೆ. ತನಿಖೆ ಅನ್ನೋ ಚಿತ್ರ ಇಲ್ಲಿ ಬಿಡುಗಡೆಯಾಗಿ ಸುಮಾರು ಒಂದು ಸಿಲ್ವರ್ ಜುಬ್ಲಿ ಮೇಲೆ ಹೋಯ್ತು. ಆ ಚಿತ್ರದ ನಾಯಕಿ ನಟಿ, ಅಂದ್ರೆ ನಾಯಕಿ ಪಾತ್ರ ಮಾಡಿದಂತ ನಟಿ ಈ ಒಂದು ಚಿತ್ರಮಂದಿರದಲ್ಲಿ ಒಂದು ಟಿಕೆಟ್ ತಗೊಂಡವ್ರಿಗೆ ವಿಚ್ ಉಚಿತವಾಗಿ ಒಂದು ಟಿಫನ್ ಕ್ಯಾರಿಯರ್ ಫ್ರೀ ಕೊಟ್ಟಂತ ಖ್ಯಾತಿ ಈ ಒಂದು ಚಿತ್ರಮಂದಿರಕ್ಕೆ ಸೇರಿದ್ದು.
ಈಗ ಸಪ್ನ ನೋಡಿದ್ರಲ್ಲ, ಹಾಗೆ ನರ್ತಕಿ ಚಿತ್ರಮಂದಿರನ ತೋರಿಸ್ತೀನಿ. ಈ ಅಶೋಕ್ ಸಿಂಧೆ, ಸಂತೋಷ್ ಸಿಂಧೆ ಅನ್ನೋ ಫ್ಯಾಮಿಲಿಗೆ ಈ ಸಪ್ನಾ ಮತ್ತು ನರ್ತಕಿ ಚಲನಚಿತ್ರ ಮಂದಿರಗಳು ಸೇರಿರೋದು. ಈ ಚಿತ್ರಮಂದಿರದ ಮಾಲೀಕರು ನಮ್ಮ ಹೆಮ್ಮೆಯ ನಟ ಡಾಕ್ಟರ್ ಅಂಬರೀಷ್ ಅವರ ನೂರನೇ ಚಲನಚಿತ್ರ ಹಾಂಗ್ಕಾಂಗ್ನಲ್ಲಿ ಏಜೆಂಟ್ ಅಮರ್ ಅನ್ನೋದು ಒಂದು ಚಲನಚಿತ್ರನ ಈ ಥಿಯೇಟರ್ ಮಾಲೀಕರೇ ನಿರ್ಮಿಸಿದ್ದು. ಕಡೆಗೆ ಆ ಒಂದು ಚಲನಚಿತ್ರ ಹಂಚಿಕೆ ಮಾಡೋ ಸೌಭಾಗ್ಯ ನನಗೂ ಮತ್ತೆ ಶ್ರೀಯುತ ನನ್ನ ಸ್ನೇಹಿತರಾದ ಎಸ್ ಜೆ ನಂದ್ಯಾಳ್ ಅವ್ರಿಗೆ ಇತ್ತು. ಅಂದ್ರೆ ನಾವು ಅದನ್ನ ಹುಬ್ಳಿಯಲ್ಲಿದ್ದಂಥ ಎಸ್ ಕೆ ಕುಂಟೆ ಅಂತ ಹೇಳಿ ದುರ್ಗಾ ಕಂಬೈನ್ಸ್ ಅವ್ರ ಜೊತೆನಲ್ಲಿ ಒಂದು ಫೈನಾನ್ಸ್ ವ್ಯಾಪಾರ ಮಾಡ್ಬೇಕಾದ್ರೆ ಇಬ್ರು ಕಂಬೈನ್ಡ್ ಆಗಿ ನಾವು ಆ ಹಾಂಗ್ಕಾಂಗ್ನಲ್ಲಿ ಏಜೆಂಟ್ ಅಮರ್ ಚಿತ್ರಕ್ಕೆ ಹಂಚಿಕೆನೂ ಮಾಡಿದ್ವಿ. ಆ ಚಲನಚಿತ್ರನ ಇದೇ ನರ್ತಕಿ ಚಿತ್ರಮಂದಿರದಲ್ಲಿ ಬಿಡುಗಡೆ ಮಾಡಿದ್ವಿ. ಈ ನೋಡಿ, ನರ್ತಕಿ ಚಿತ್ರಮಂದಿರಗೆ ಇವತ್ತಿನ ದಿವಸ ಶೋಸ್ ಇಲ್ಲ. ಆ ಪರಿಸ್ಥಿತಿನಲ್ಲಿ ನಾವು ಇವತ್ತಿನ ದಿವಸ ಥಿಯೇಟರ್ಗಳನ್ನ ತಂದ್ಕೊಂಡಿದೀವಿ. ಇನ್ನೊಂದು ವಿಶೇಷತೆ ಹೇಳ್ಬೇಕು ಅಂದ್ರೆ ವೀಕ್ಷಕರೇ, ನಾವು ಬಹಳಷ್ಟು ಪ್ರಯೋಗಗಳನ್ನ ಮಾಡಿದೀವಿ. ಸಾರಾ ಗೋವಿಂದು ನಿರ್ಮಿಸಿದಂತ ಗುನ್ನ ಎಂಬ ಚಲನಚಿತ್ರವನ್ನ ನರ್ತಕಿ ಚಲನಚಿತ್ರ ಮಂದಿರದಲ್ಲಿ ಬಿಡುಗಡೆ ಆದಾಗ ಒಂದು ಹೊಸ ತರದ ಒಂದು ಪ್ರಾಯೋಗಿಕವಾಗಿ ಮಾಡಿದ್ರು. ಅಂದ್ರೆ ನೀವು ಚಿತ್ರನ ವೀಕ್ಷಣೆ ಮಾಡ್ಬೇಕಾದ್ರೆ ನಮ್ಮ ಕೆ ಎಂ ವೀರೇಶ್ ಅವರು ಒಂದು ಹೊಸ ತರದ ಒಂದು ಪ್ರಯೋಗ ಮಾಡಿದ್ರು. ಏನಂದ್ರೆ, ನೀವು ಚಲನಚಿತ್ರ ನೋಡ್ಬೇಕಾದ್ರೆ ಹಾಡುಗಳು ಬಂದಾಗ ಆ ಬ್ಯಾಕ್ ಗ್ರೌಂಡ್ ಅಲ್ಲಿ ನೀವು ಏನ್ ಹೂಗಳು ಕಾಣ್ತಾ ಇದ್ರಿ, ಅದ್ರದ್ದು ಒಂದು ಸುವಾಸನೆನ ನೀವು ಅದನ್ನ ಸ್ವೀಕರಿಸ್ತಾ ಇದ್ರಿ. ಅಂದ್ರೆ ನೀವು ಅದನ್ನ ಬ್ರೀತ್ ಮಾಡಿದಾಗ ಆ ಸ್ಮೆಲ್ಲು ನೀವು ತಗೊಳ್ತಾ ಇದ್ರಿ. ಇದಿಷ್ಟಕ್ಕೂ ಕಾರಣಕರ್ತರಾದ ನಮ್ಮ ಕೆ ಎಂ ವೀರೇಶ್ ಅವ್ರಿಗೆ ಒಂದ್ ರೀತಿ ನಾನು ಹೇಳ್ಬೇಕು ಅಂದ್ರೆ ಹ್ಯಾಟ್ಸ್ ಆಫ್ ಅಂತಾನೆ ಹೇಳ್ಬೇಕು. ಕಾರಣ ಏನಂದ್ರೆ ಸಾರಾ ಗೋವಿಂದ್ ಅವರು ನಿರ್ಮಾಣ ಅದು. ಬಟ್ ಈ ಒಂದು ಪ್ರಯೋಗ ಅವತ್ತಿನ ದಿವಸ ಪರಿಪೂರ್ಣವಾಗಿ ಅವ್ರಿಗೆ ಸಕ್ಸಸ್ ಕಂಡಿದ್ದಿದ್ರೆ ನಾನು ತಿಳಿದ ಮಟ್ಟಿಗೆ ಇವತ್ತಿಗೆ ಎಲ್ಲಾ ಚಿತ್ರ ಚಿತ್ರಗಳಲ್ಲೂ ಅದೊಂದು ಪ್ರಾಯೋಗಿಕವಾಗಿ ಹಾಕ್ತಾ ಇದ್ರು ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಅದೊಂದು ಒಳ್ಳೆ ಪ್ರಯೋಗ ಮಾಡಿದರೆ ಚೆನ್ನಾಗಿತ್ತು. ಇರ್ಲಿ, ಮುಂದಿನ ದಿನಗಳಲ್ಲಿ ಅಂತ ಕಾಲನೂ ಬರುತ್ತೆ. ನೋಡಿ, ಇಲ್ಲಿ ಮೇಲ್ಗಡೆ ಪ್ರೊಜೆಕ್ಟರ್ ಕ್ಯಾಬಿನ್ ಇರುತ್ತೆ. ಮೋಸ್ಟ್ಲಿ ಶೋ ಇಲ್ಲದೆ ಇರೋದ್ರಿಂದ ಅದು ಓಪನ್ ಇದೆಯಲ್ಲೋ ನನಗೆ ಗೊತ್ತಿಲ್ಲ. ನಾನು ಹಿಂದೆ ತುಮಕೂರು ಕೃಷ್ಣ ಚಿತ್ರಮಂದಿರದಲ್ಲಿ ಹಳೆ ಪ್ರೊಜೆಕ್ಟರ್ನು ಹೇಗೆ ಉಪಯೋಗಿಸ್ತಿದ್ರು ಅಂತಲೂ ತೋರಿಸಿದ್ದೆ. ಇಲ್ಲಿಂದ ಮೇಲೆ ಹೋಯ್ತು ಅಂದ್ರೆ ಇದು ಪ್ರೊಜೆಕ್ಟರ್ ಕ್ಯಾಬಿನ್. ಅಂದ್ರೆ ನಾವೇನು ಚಿತ್ರನ ತೋರಿಸ್ತೀವಿ ಜನಗಳಿಗೆ, ಅದಕ್ಕೆ ಒಂದು ಇಂಡಿವಿಜುವಲ್ ಕ್ಯಾಬಿನ್ ಅಂತ ಇರೋದು. ಆ ಕ್ಯಾಬಿನ್ ಹೋಗೋ ದಾರಿ ಇದು. ನೋಡೋಣ, ಓಪನ್ ಇತ್ತು ಅಂದ್ರೆ ಇವತ್ತಿಗೆ ಏನ್ ಪರಿಸ್ಥಿತಿನಲ್ಲಿದೆ, ಇದು ಹೇಗಿದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ, ನರ್ತಕಿ ಚಿತ್ರಮಂದಿರದ projector cabin, projector cabin close ಮಾಡಿದ್ದಾರೆ. ಈಗೆಲ್ಲ ಡಿಜಿಟಲ್ ಆಗೋಗಿರೋದ್ರಿಂದ ಹಳೆ ಒಂದು ಪ್ರೊಜೆಕ್ಟರ್ಸ್ ಯಾವುದೂ ಇಲ್ಲ. ನೋಡಿ, ಥಿಯೇಟರ್ಗಳಲ್ಲಿ ಸೀಟ್ಗಳು ಅವು ಇವು ಒಂದು ಒಡೆದೋಗಿ ಮಾಡಿ ಅಥವಾ ಏನಾದ್ರು ಸ್ಟಿಚಸ್ ಬಿಟ್ಟೋದ್ರೆ ಈ ತರ ಒಂದು ಜಾಗಗಳಲ್ಲಿ ಇವರು ಇಟ್ಕೊಂಡು ಇದನ್ನ ರಿಪೇರಿ ಮಾಡಿಸಿ ಮತ್ತೆ ರೀಇನ್ಸ್ಟಾಲ್ ಮಾಡ್ತಾರೆ ಚಿತ್ರಮಂದಿರದಲ್ಲಿ. ಇದು ನರ್ತಕಿ ಚಿತ್ರಮಂದಿರ. ಮುಂದೆ ಸಂತೋಷ್ ಚಿತ್ರಮಂದಿರ ಇದೆ. ಇಲ್ಲಿ ನೋಡಿ, ಇದು ಪಕ್ಕದಲ್ಲಿ ಏನು ನೀವು ಕಾಣ್ತಾ ಇದೆಯಲ್ಲ, ಇದು ಇವತ್ತಿಗೆ ಅಲಂಕಾರ್ ಪ್ಲಾಜಾ ಆಗಿದೆ. ಈ ಜಾಗದಲ್ಲಿ ಅಲಂಕಾರ್ ಚಿತ್ರಮಂದಿರ ಇತ್ತು. ಹಿಂದೆ ಒಂದು ಟೈಮ್ನಲ್ಲಿ ಕೆಂಪೇಗೌಡ ರಸ್ತೆಗೆ ಅಂತ ಜನ ಬಂತು ಅಂದ್ರೆ ಯಾವುದೋ ಒಂದು ಚಿತ್ರಮಂದಿರದಲ್ಲಿ ಏನೋ ಒಂದು ಚಿತ್ರನ ನೋಡ್ಕೊಂಡು ಮನೆಗೆ ಹೋಗ್ತಾ ಇದ್ದಂತ ಕಾಲ ಅದು ಅವತ್ತಿನ ದಿವಸ. ನೋಡಿ ವೀಕ್ಷಕರೇ, ನರ್ತಕಿ ತೋರಿಸ್ತೆ. ಇವತ್ತಿನ ದಿವಸ ಸಂತೋಷ್ ಚಿತ್ರಮಂದಿರಕ್ಕೆ ಬರ್ತಾ ಇದ್ದೀನಿ. ಸಂತೋಷ್ ಚಿತ್ರಮಂದಿರದಲ್ಲಿ ಒಂದು ನೂರಾರು ಚಲನ ಕನ್ನಡ ಚಲನಚಿತ್ರಗಳಾಗ್ಬೋದು, ಹಿಂದಿ ಆಗ್ಬೋದು. ಒಂದ್ ಕಾಲದಲ್ಲಿ ಇಲ್ಲಂತೂ ಹಿಂದಿ ಎಲ್ಲಾ ಪಿಕ್ಚರ್ಗಳು ಸಿಲ್ವರ್ ಜೂಬ್ಲಿ ಓಡದಂಥದ್ದು. ನನಗೆ ಗೊತ್ತಿದ್ದಾಗೆ ಈ ಚಲನಚಿತ್ರ ಮಂದಿರ ಆಲ್ಮೋಸ್ಟ್ ಅರ್ಲಿ ಸೆವೆಂಟೀಸ್ ಅಲ್ಲಿ ಶುರುವಾಗಿದ್ದು. ಅದರಲ್ಲಿ ಮೊದಲನೇ ಚಲನಚಿತ್ರ ಬಂದ್ಬಿಟ್ಟು ಒಂದು ತೆಲುಗು ತೆಲುಗುವಿಂದ ರೀಮೇಕ್ ಮಾಡಿದಂತ ಚಲನಚಿತ್ರ. ಅದ್ರಲ್ಲಿ ನನ್ನ ಅಣ್ಣನೂ ಒಂದು ಚೈಲ್ಡ್ ಆರ್ಟಿಸ್ಟ್ ಆಗಿ ಆಕ್ಟ್ ಮಾಡಿದ್ರು. ಸಹಧರ್ಮಿಣಿ ಅಂತ ಬ್ಲ್ಯಾಕ್ ಅಂಡ್ ವೈಟ್ ಚಲನಚಿತ್ರ. ಫಸ್ಟ್ ಈ ಥಿಯೇಟರ್ ಓಪನಿಂಗ್ಗೆ ಅದೇ ಪಿಕ್ಚರ್ನ ಇಲ್ಲಿ ಸ್ಕ್ರೀನ್ ಮಾಡಿದ್ದು. ಈ ಥಿಯೇಟರ್ ಒಂದು ವಿಶೇಷ ಏನಂದ್ರೆ, ಹಾಕಿದ್ದ ಸಿನಿಮಾಗಳೆಲ್ಲ ಹಂಡ್ರೆಡ್ ಡೇಸ್ ಹೋಗ್ತಾ ಇತ್ತು. ಕನ್ನಡ ಕನ್ನಡಗೆ ಒಂದು ಕನ್ನಡ ಆಗ್ಬೋದು, ಹಿಂದಿ ಆಗ್ಬೋದು, ಯಾವುದೇ ಭಾಷೆ ಆಗ್ಲಿ, ಈ ಥಿಯೇಟರ್ಗೆ ಸಿಕ್ಕಾಪಟ್ಟೆ ಒಂದು ಮಾಸ್ ಪುಲ್ಲಿಂಗ್, ಅದೇ ಆಡಿಯನ್ಸ್ನ ಕರ್ಕೊಂಬರೋದಂತ ಒಂದು ಚೈತನ್ಯ ಇತ್ತು. ಆಮೇಲೆ ಏನಂದ್ರೆ ಎಲ್ಲ ನಟ ನಟಿಯರು ಅಂದ್ರೆ ಸ್ಟಾರ್ಸ್, ದರ್ಶನ್ ಆಗ ಇವತ್ತಿನ ಕಾಲದಲ್ಲಿ ನಾನು ಹೇಳ್ಬೇಕು ಅಂದ್ರೆ ಶಿವಣ್ಣ ಆಗ್ಬೋದು, ದರ್ಶನ್ ಅವ್ರಾಗ್ಬೋದು, ಸುದೀಪ್ ಅವ್ರಾಗ್ಬೋದು, ಎಲ್ಲರೂ ಈ ಒಂದು ಚಲನಚಿತ್ರ ಮಂದಿರಕ್ಕೆ ಭೇಟಿ ಕೊಟ್ಟು ಆ ಆಡಿಯನ್ಸ್ನ ಮೇಲ್ಗಡೆ ನಿಂತ್ಕೊಂಡು ಪಾಪ ವೇವ್ ಮಾಡ್ತಾ ಇದ್ರು, welcome ಮಾಡ್ತಾ ಇದ್ರು. ಅಂತ ಒಂದು ಚಲನಚಿತ್ರ. ಆ ಅಪ್ಪು ಅವ್ರದ್ದು ಅರಸು ಇಲ್ಲೇ ಬಿಡುಗಡೆ ಆಗಿದ್ದು, ಅದು ಕೂಡ ಅದು ಕೂಡ ತುಂಬಾ ಚೆನ್ನಾಗಿ ಹೋಯ್ತು. ಆಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವ್ರದ್ದು ನನಗೆ ಜ್ಞಾಪಕ ಇದ್ದಾಗೆ ಹಾಲು ಜೇನು ಪಿಕ್ಚರು ಇಲ್ಲೇ ಹಂಡ್ರೆಡ್ ಡೇಸ್ ಕಂಡಂತ ಚಲನಚಿತ್ರ. ಆಮೇಲೆ ಒಂದು ಟೈಮ್ನಲ್ಲಿ ನಾನು ತುಂಬಾ ಸಣ್ಣವನಿದ್ದಾಗ್ಲೂ ಆ ಸಹಧರ್ಮಿಣಿ ಮೊದಲನೇ ಪಿಕ್ಚರ್ ಆದ ಮೇಲೆ ಏನಾಗಿತ್ತು, ಅಲ್ಲಿ ಕಪಾಲಿ ಚಿತ್ರಮಂದಿರದಲ್ಲಿ ಶೋಲೆ ಬಿಡುಗಡೆ ಆಗಿತ್ತು.
ಅವತ್ತಿನ ದಿವಸ ಶೋಲೆ ಪಿಕ್ಚರ್ಗೆ ಎಷ್ಟು ಕ್ರೌಡ್ ಇತ್ತು ಅಂದ್ರೆ ಜನಗಳನ್ನ ಅಲ್ಲಿ ಕಂಟ್ರೋಲ್ ಮಾಡಕ್ಕಾಗದೆ ಕಪಾಲಿ ಪ್ಲಸ್ ಇಲ್ಲಿ ಸಂತೋಷು ಎರಡೂ ಚಿತ್ರಮಂದಿರಗಳಲ್ಲಿ ಈ ಒಂದೇ ಟೈಮ್ನಲ್ಲಿ ಶೋ ಟೈಮಿಂಗ್ಗಳಲ್ಲಿ ನಡೀತಾ ಇತ್ತು. ಅದು ಒಂದು ನಮ್ಮ ಭಾರತೀಯ ಚಿತ್ರರಂಗದ ಇತಿಹಾಸ ಏನಂದ್ರೆ first seventy M M stereophonic, six track stereophonic. ಅಂದ್ರೆ ಇವತ್ತಿಗೇನು ನೀವು ಡಿ ಟಿ ಎಸ್ ಅಂತ ನಾವೇನ್ ನೋಡ್ತಾ ಇದೀವಿ, five point one, seven point one, ಮುಂದಿನ ದಿನಗಳಲ್ಲಿ ಲೆವೆನ್ ಪಾಯಿಂಟ್ ಒನ್ ಕೂಡ ಬರುತ್ತೆ. ಆ ತರದ ಒಂದು ಎಫೆಕ್ಟು ಅರ್ಲಿ ಸೆವೆಂಟೀಸ್ ಅಲ್ಲಿ ಕೊಟ್ಟಂತ ಮೊಟ್ಟ ಮೊದಲ ಸಿನಿಮಾ ಶೋಲೆ ನಮ್ಮ ಭಾರತೀಯ ಚಿತ್ರರಂಗದಲ್ಲಿ. ಆ ಪಿಕ್ಚರ್ ಕೂಡ ಅಲ್ಲಿ ಕಪಾಲಿನಲ್ಲೂ ಇಪ್ಪತ್ತೈದು ವಾರ ಹೋಯ್ತು, ಇಲ್ಲೂ ಇಪ್ಪತ್ತೈದು ವಾರ ಹೋಯ್ತು ಈ ಸಂತೋಷ್ ಚಿತ್ರಮಂದಿರದಲ್ಲಿ. ಅಂದ್ರೆ ಬರೀ ಒಂದು ಅರ್ಧ ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಎರಡು ಚಿತ್ರಮಂದಿರದಲ್ಲಿ ಅದೊಂದೇ ಪಿಕ್ಚರ್ ನಡೀತಿತ್ತು. ಫುಲ್ಲು ಶೋಸ್ ಫುಲ್ ಆಗ್ತಾ ಇತ್ತು. ಅದು ಬಿಟ್ರೆ ಈಗ ಅಲ್ಲಿ ಒಂದು ಕಾಲದಲ್ಲಿ ಕನ್ನಡ ಪಿಕ್ಚರ್ಗಳಿಗಂತೂ ಹೇಳಿ ಮಾಡಿಸಿದಂತ ಒಂದು ಸೆಂಟರ್ ಅಂತಾನೆ ಕರಿಬೋದು ಇದಕ್ಕೆ. ನಾವ್ ಯಾವ್ದಕ್ಕೆ ಈ ಒಂದು ಸಂತೋಷ್ ಚಿತ್ರಮಂದಿರಕ್ಕೆ ಬಹಳ ಚೆನ್ನಾಗಿ ನೋಡಿ ಅರ್ಲಿ ಸೆವೆಂಟೀಸ್ ಅಲ್ಲೇ ತುಂಬಾ ಅದ್ಭುತವಾಗಿ ಕಟ್ಟಿದ್ದಾರೆ. ಈ ಬಾಲ್ಕನಿಗೆ ಹತ್ತು ಬರ್ಲಿಕ್ಕೆ ಮೆಟ್ಲಿಲ್ಲ, ಸ್ಲೋಪ್ ಮಾಡಿದ್ದಾರೆ. ವಯಸ್ಸಾದವ್ರು ಬರಬೇಕು ಅಂದ್ರೂ ನಿಧಾನಕ್ಕೆ ಆರಾಮಾಗಿ ನಡ್ಕೊಂಡು ಬರ್ಲಿ ಅಂತ ಹೇಳಿ ಸ್ಲೋಪ್ ಮಾಡಿದ್ದಾರೆ, ಮೆಟ್ಲು ಕೊಟ್ಟಿಲ್ಲ ಇಲ್ಲಿ. ಯಾರು ಬೇಕಾದ್ರೂ ಬರೋದಕ್ಕೆ ತುಂಬಾ ಅನುಕೂಲಕರವಾದಂತ ಚಿತ್ರಮಂದಿರ ಇದು. ಮುಂದೆ ನಾನು ಹೀಗೆ ಹೋಗ್ತಾ ಹೋಗ್ತಾ ಕೆ ಜಿ ರೋಡಲ್ಲಿ ನಿಮ್ಗೆ ತೋರ್ಸ್ಕೊಂಡು ಹೋಗ್ತೀನಿ ಯಾವ್ಯಾವ್ದು ಎಷ್ಟೆಷ್ಟಿತ್ತು ಅಂತ. ಇದು ಬಾಲ್ಕನಿಗೆ ಬಂದಿದ್ದೀವಿ ನಾವಿಲ್ಲಿ. ಇವತ್ತಿಗೂ ಈ ಚಿತ್ರಮಂದಿರದಲ್ಲಿ ಬಾಲ್ಕನಿನಲ್ಲಿ ಇವ್ರು ಹಾಕಿರೋ ಬೋರ್ಡ್ ಪ್ರಕಾರ ನಾನೂರ ಹನ್ನೆರಡು ಸೀಟ್ ಇದೆ. ಮೋಸ್ಟ್ಲಿ ಇದು ಎಂಟೈರ್ ಥಿಯೇಟರ್ ಬಂದು ಒಂದು ಸಾವಿರ ಜನ ಕೂತ್ಕೊಳ್ಳೋಂಥ ಕೆಪಾಸಿಟಿ ಇರಬೇಕು ಅನ್ಸುತ್ತೆ. ಆ ಕೆಳಗಡೆ ಒಂದಿದೆ, ಬಾಲ್ಕನಿ ಒಂದಿದೆ. ಇವತ್ತಿಗೆ ನಮಗೆ ಬಂದಿರೋ ಮಾಲಲ್ಲಿ ಬಂದಿರತಕ್ಕಂಥ ಸ್ಕ್ರೀನ್ಸ್ ಅಲ್ಲಿ ಇನ್ನೂರೈವತ್ತರಿಂದ ಮುನ್ನೂರು ಸೀಟ್ ಇದ್ರೆ ಹೆಚ್ಚು. ಇದರಲ್ಲಿ ಬರೀ ಬಾಲ್ಕನಿನೇ ನಾನೂರ ಹನ್ನೆರಡು ಇದೆ. ಇಲ್ಲಿ ಈ ಥಿಯೇಟ್ರಲ್ಲಿ ಇನ್ನೊಂದು ವಿಶೇಷ ಏನಿತ್ತು ಅಂದ್ರೆ ಒಳಗಡೆ ಒಂದು ಸ್ಮಾಲ್ ಸ್ಕ್ರೀನ್ ಇದೆ. ಅಂದ್ರೆ ನಾವು ಈಗ ಇಲ್ಲೇ ತೋರಿಸ್ತೀನಿ ಅದನ್ನು. ಒಂದು ನಮ್ಗೆ ಅವಾಗ ಚಿತ್ರನ ಸೆನ್ಸಾರ್ ಮಾಡೋದಕ್ಕೆ ನಾವು ಇಲ್ಲಿ ಬರ್ತಾ ಇದ್ವಿ. ಆಮೇಲೆ ಪ್ರೆಸ್ನವ್ರಿಗೆ ನಾವು ಸಿನಿಮಾ ನೋಡಿಸ್ಬೇಕಂದ್ರೂ ಇಲ್ಲಿ ಒಳಗಡೆ ಒಂದು ಸ್ಮಾಲ್ ಸ್ಕ್ರೀನ್ ಇದೆ, ಅದನ್ನು ನಾವು ತೋರಿಸ್ತಾ ಇದ್ವಿ. ಒಂದು ಟೈಮ್ ನಲ್ಲಿ ಪ್ರೆಸ್ ಮೀಟ್ ನಾವು ನಡೆಸ್ಬೇಕಂದ್ರೂ ಈ ಜಾಗದಲ್ಲಿ ಕೂತ್ಕೊಂಡು ನಡೆಸ್ತಾ ಇದ್ವಿ. ನೋಡಿ, ಇಲ್ಲಿ ಕನಿಷ್ಠ ಪಕ್ಷ ಒಂದು ಆ ಇಪ್ಪತ್ತು ಜನ ಕೂತ್ಕೊಳ್ಳುವಂತ ಸ್ಥಳ ಅಥವಾ ಇಪ್ಪತ್ತೈದು ಜನ ಕೂತ್ಕೊಳ್ಳುವಂತ ಸ್ಥಳ. ಪ್ರೆಸ್ ಮೀಟ್ ನ ಕೂಡ ನಾವಿಲ್ಲಿ ಮಾಡ್ತಾ ಇದ್ವಿ. ಪ್ರೆಸ್ನವರು ಕೂಡ ಇಲ್ಲಿ ಆಹ್ವಾನ ಕೊಡ್ತಾ ಇದ್ವಿ, ಅವರು ಬರ್ತಾ ಇದ್ರು, ಸಿನಿಮಾ ನೋಡ್ತಿದ್ರು. ಅಥವಾ ಒಳಗಡೆ ಒಂದು ಸ್ಮಾಲ್ ಸ್ಕ್ರೀನ್ ಇತ್ತು, ಅದು ಇವತ್ತಿಗೂ ಇದೆಯಲ್ವ ನೋಡೋಣ, ಒಂದ್ಸತಿ ಚೆಕ್ ಮಾಡೋಣ ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ನರ್ತಕಿ ಚಿತ್ರಮಂದಿರದಲ್ಲಿ ಪ್ರೊಜೆಕ್ಟರ್ ಕ್ಯಾಬಿನ್ ನ ಕ್ಲೋಸ್ ಮಾಡಿದ್ರು. ಸಂತೋಷ್ ಚಿತ್ರಮಂದಿರದಲ್ಲಿ ಓಪನ್ ಇದೆ. ಇದು ಬಂದು ಎಕ್ಸ್ಟ್ರಾಕ್ಟ್ ಪ್ರೊಜೆಕ್ಟರ್ ಅಂದ್ರೆ ಡಿಜಿಟಲ್ ಬರೋಕ್ಕೂ ಮುಂಚೆ ಉಪಯೋಗಿಸ್ತಾ ಇದ್ದಂತ ಪ್ರೊಜೆಕ್ಟ್ರು. ಎಲ್ಲ ಅಸೆಂಬ್ಲೀಸ್ ನ ಬಿಚ್ಬಿಟ್ಟು ಕೂರ್ಸ್ಬಿಟ್ಟಿದ್ದಾರೆ. ಈ ಕಡೆ ಬಂತು ಅಂದ್ರೆ ಇವಾಗ ಡಿಜಿಟಲ್ ಪ್ರೊಜೆಕ್ಟರ್ ನೋಡಿ, ಇದು ಕ್ಯೂ ಕಂಪ್ನಿಯವರು ಡಿಜಿಟಲ್ ಪ್ರೊಜೆಕ್ಟರ್. ಇದು ಏನಂದ್ರೆ ಇವತ್ತಿಗೆ ಸ್ಯಾಟಲೈಟ್ ಮುಖಾಂತರ ಪಿಕ್ಚರ್ಗಳನ್ನ ಡೌನ್ಲೋಡ್ ಮಾಡ್ಕೊಂಡು ಜನಗಳಿಗೆ ಒಂದು ಪ್ರಿವ್ಯೂ ಕೊಡ್ತಕ್ಕಂಥ ಪ್ರೊಜೆಕ್ಟ್ ಇದು. ಇವ್ರು ಇದಕ್ಕೆ ಒಂದು ಕಂಪ್ಯೂಟರ್ ಕಂಪ್ಯೂಟರ್ ಸ್ಕ್ರೀನ್ ಇಟ್ಕೊಂಡಿರ್ತಾರೆ. ಎಷ್ಟು ಪಿಕ್ಚರ್ ಅವರಿಂದ ಇವ್ರು ಡೌನ್ಲೋಡ್ ಮಾಡ್ಕೊಂಡಿರ್ತಾರೆ, ಯಾವ್ದು ಸೆಲೆಕ್ಟ್ ಮಾಡ್ಕೊಂಡು ಒಬ್ಬ ಪ್ರೊಡ್ಯೂಸರ್ ಆಗ್ಬೋದು ಅಥವಾ ಹಂಚಿಕೆದಾರ ಆಗ್ಬೋದು, ಯಾವ ಪಿಕ್ಚರ್ನ ಅವ್ರು ಹೇಳಿರ್ತಾರೆ ಅದನ್ನ ಸ್ಕ್ರೀನ್ ಮಾಡ್ಲಿಕ್ಕೆ ಇದಕ್ಕೊಂದು ಸಣ್ಣ ಕಂಪ್ಯೂಟರ್ ಸಿಸ್ಟಮ್ ಇಟ್ಟಿದ್ದಾರೆ. ಇದು ನೋಡಿ ಡಿ ಎಲ್ ಪಿ ಸಿನಿಮಾಸ್ ಅಂತ ಕ್ಯೂಬ್ ಕಂಪನಿ, ಕ್ಯೂಬ್ ಕಂಪನಿಯಿಂದ ಬಂದಿರತಕ್ಕಂಥ ಪ್ರೊಜೆಕ್ಟ್ ಇದು. ಬಟ್ ಸಂತೋಷ್ ಚಿತ್ರಮಂದಿರದಲ್ಲಿ ನಿಜಕ್ಕೂ ಪ್ರೊಜೆಕ್ಷನ್ಸ್ ಬಹಳ ಚೆನ್ನಾಗಿರುತ್ತೆ. ಮೊದ್ಲಿಂದಾನು ಅಷ್ಟೇನೆ. ಆ ನಾನು ಹೇಳ್ದಾಗೆ ಫಸ್ಟ್ ಆ ಸಿನೇರಮ ಅಂತ ಹೇಳಿ ಆ ಒಂದು ಕಪಾಲಿ ಚಿತ್ರಮಂದಿರದಲ್ಲಿತ್ತು. ಅದಾದ್ಮೇಲೆ ಸೆವೆಂಟಿ ಎಂ ಎಂ ಸ್ಕ್ರೀನ್ಸ್ ಇತ್ತು. ಸೆವೆಂಟಿ ಎಂ ಎಂ ಬಂದ್ಬಿಟ್ಟು ಕಪಾಲಿ ಬಿಟ್ರೆ ಸಂತೋಷಲ್ಲೇ ಇದ್ದಿದ್ದು. ಅದಕ್ಕೋಸ್ಕರ ಶೋಲೆನ ಅವತ್ತಿನ ದಿವಸ ಎರಡು ಥಿಯೇಟರ್ ನಡೆಸ್ತಾ ಇದ್ದಂಥದ್ದು ಕೆ ಜಿ ರೋಡ್ ನಲ್ಲಿ. ಪ್ರೊಜೆಕ್ಟರ್ ರೂಮ್ ನೋಡಿದ್ರಲ್ಲ ವೀಕ್ಷಕರೇ, ಯಾವ್ದೇ ಒಬ್ಬ ಚಲನಚಿತ್ರದ ನಟ ಅಂದ್ರೆ ನಾಯಕ ನಟ ಆಗ್ಬೋದು, ಒಂದು ಗೆಸ್ಟ್ ಆಗಿ ಕರೆದಾಗ ಫಸ್ಟ್ ಇಲ್ಲಿ ಪ್ರೊಜೆಕ್ಟರ್ ರೂಮ್ಗೆ ಹೋಗಿ ಪೂಜೆ ಮಾಡಿ ಇಲ್ಲಿ ಬಂತು ಅಂದ್ರೆ ಬಾಲ್ಕನಿಯಿಂದ ಹೀಗ್ ಬಗ್ಗ ನೋಡಿದ್ರೆ ಕಲೆಕ್ಷನ್ಸ್ ಏನಿದೆ, ಜನ ತುಂಬಿದಾರೋ ಇಲ್ವೋ ಅಂತ ಇಲ್ಲಿಂದ ನಿಂತ್ಕೊಂಡು ಅಬ್ಸರ್ವ್ ಮಾಡ್ತಾ ಇದ್ರು. ಅಬ್ಸರ್ವ್ ಮಾಡ್ತಾ ಇದ್ದಂತ ಸ್ಥಳ ಇದು. ಹಾಗೆ ಇಲ್ಲಿಂದ ಪಿಕ್ಚರ್ನ ನಾವು ವೀಕ್ಷಣೆ ಮಾಡ್ಬೋದಿತ್ತು. ಹಾಗೆ ಮುಂದಕ್ಕೆ ಬಂತು ಅಂದ್ರೆ ಇಲ್ಲಿ ಬನ್ನಿ, ಒಂದು ಪ್ಯಾಸೇಜ್ ಇದೆ. ಇದು ನೋಡಿ, ಇದು U P S section. Current ಹೋದ್ರುವೆ ಅದು ಒಂದು ಇದನ್ನ ಅಂದ್ರೆ ನಿಮ್ಗೆ ಚಿತ್ರ ತೋರ್ಸೋದಕ್ಕೆ ಮಾತ್ರ ತೊಂದರೆ ಆಗ್ತಾ ಇರ್ಲಿಲ್ಲ. ಈ ಯು ಪಿ ಎಸ್ ಸೆಕ್ಷನ್ ಆದ್ಮೇಲೆ ಇಲ್ಲಿಂದ ನಾನು ಆಚೆ ಬಂತು ಅಂತ ಇಟ್ಕೊಳ್ಳಿ. ಆಚೆ ಬಂದ್ರೆ ನಮ್ಮ ಚಲನಚಿತ್ರ ನಾಯಕ ನಟರು ಅವ್ರು ಇವರು ಆಡಿಯನ್ಸ್ಗೆ ವೇವ್ ಮಾಡ್ತಾ ಇದ್ದಂತ ಸ್ಥಳನ ತೋರಿಸ್ತೀನಿ, ಬನ್ನಿ ವೀಕ್ಷಕರೇ. ನೋಡಿ, ಅದು ಹಿಂದ್ಗಡೆ ಇರೋದು ನರ್ತಕಿ ಚಿತ್ರಮಂದಿರದ ವ್ಯೂ ಅದು. ಇಲ್ಲಿಂದ ನೋಡಿದ್ರೆ ಸಂತೋಷು, ನರ್ತಕಿ, ಆ ಕಡೆ ಸಪ್ನ, ಎಲ್ಲ ಅಕ್ಕಪಕ್ಕನೆ ನೋಡಿ. ಈಗ ಇಲ್ಲಿಂದ ಬಂತು ಅಂದ್ರೆ ಆಡಿಯನ್ಸ್ಗೋಸ್ಕರ ನಮ್ಮ ನಾಯಕ ನಟರು ಇಲ್ಲಿ ಬಂದು ಅವ್ರಿಗೆ ಚೇರ್ ಅಪ್ ಮಾಡ್ತಾ ಇದ್ದಿತ್ತು, ವೇವ್ ಮಾಡ್ತಾ ಇದ್ದಂತ ಸ್ಥಳ ಇದು. ನೋಡಿ, ಇಲ್ಲಿ ನಿಂತ್ಕೊಂಡ್ರೆ ಎಲ್ಲವೂ ಕಾಣುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಸಂತೋಷ್ ಚಿತ್ರಮಂದಿರ. ಹಾಗೆ ನಾನು ಪಕ್ಕಕ್ಕೆ ಕರ್ಕೊಂಡು ಹೋಗ್ತೀನಿ. ಪಕ್ಕದಲ್ಲಿ ಅಲಂಕಾರ ಚಿತ್ರಮಂದಿರ ಇತ್ತು, ಇವತ್ತಿಗೆ ಇಲ್ಲ, ಅದೊಂದು ಕಾಂಪ್ಲೆಕ್ಸ್ ಆಗಿದೆ. ನೋಡಿ, ಇವತ್ತಿನ ದಿವಸ ಕೆ ಜಿ ರೋಡ್ ರಸ್ತೆನ ನಾನು ನೋಡಿದಾಗ ಹೊಟ್ಟೆ ಉರಿಯುತ್ತೆ. ಯಾಕೆಂದ್ರೆ ನಾನು ಒಂದು ಸಣ್ಣ ವಯಸ್ಸಿಂದನೂ ಚಿತ್ರರಂಗದಲ್ಲೇ ಇರೋದ್ರಿಂದ ಇಲ್ಲಿ ರಸ್ತೆನಲ್ಲಿ ಯಾವಾಗ್ಲೂ ಜನ ತುಂಬಿ ತುಳುಕ್ತಾ ಇದ್ರು. ರಸ್ತೆನಲ್ಲಿ ತುಂಬಿ ತುಳುಕ್ತಾ ಇದ್ದಂತ ಸ್ಥಳ ಇವತ್ತಿಗೆ ಅಲ್ಲೊಬ್ರು ಇಲ್ಲೊಬ್ರು ಓಡಾಡೋಂಥ ಪರಿಸ್ಥಿತಿ ಬಂದಿದೆ. ಕಾರಣ ಏನಂದ್ರೆ, ಒಂದು ಚಿತ್ರಮಂದಿರಗಳು ಖಾಲಿಯಾಗಿರೋದು, ಇನ್ನೊಂದು ಚಿತ್ರಮಂದಿರಗಳಿಗೆ ಜನ ಇವತ್ತಿನ ದಿವಸ ತುಂಬಾ ಕಮ್ಮಿ ಈ ರಸ್ತೆಗೆ ಬರ್ತಾ ಇರೋದು. ಕಾರಣ ಏನಂದ್ರೆ, ಅವ್ರವ್ರ ಏರಿಯಾನಲ್ಲೇ ಮಾಲ್ಗಳಾಗಿದ್ದಾವೆ, ಶಾಪಿಂಗ್ ಕಾಂಪ್ಲೆಕ್ಸ್ ಆಗಿದ್ದಾವೆ, ಅಲ್ಲೇ ಚಲನಚಿತ್ರ ಮಂದಿರಗಳಿರ್ತವೆ. ಎಲ್ಲ ನಮ್ಮ ನಮಗ್ ಗೊತ್ತಿದ್ದಂಗೆ ಇವತ್ತಿಗೇನು ಮಲ್ಟಿಪ್ಲೆಕ್ಸ್ ಅಂತ ಕರಿತೀವಲ್ವ ನಾವು, ಒಂದೇ ಕಾಂಪೌಂಡ್ ಅಲ್ಲಿ ಜನಗಳ ನೋಡೋಕ್ಕೋಸ್ಕರ ಮೂರ್ ಸ್ಕ್ರೀನ್ ಇದ್ದಂತ ಒಂದು ಈ ಸ್ಥಳ ಸಂತೋಷ್, ನರ್ತಕಿ, ಕೆಳಗಡೆ ಸಪ್ನ. ಆದ್ರೆ ಸಂತೋಷಲ್ಲಿ ಇನ್ನೊಂದು ವಿಶೇಷತೆ ಏನಿತ್ತಂದ್ರೆ, ಇನ್ನೊಂದು ಸಣ್ಣ ಸ್ಕ್ರೀನ್ ಇತ್ತು. ಒಂದ್ ಇಪ್ಪತ್ತು ಜನ ಚಿತ್ರಮಂದಿರದಲ್ಲಿ ಆ ಚಿತ್ರಮಂದಿರದಲ್ಲಿ ಚಿತ್ರ ನೋಡುವಂಥದ್ದು. ಅದಕ್ಕೆ ಕಾರಣ ಏನಂದ್ರೆ, ಸೆನ್ಸಾರ್ಗೆ, ನಾವು ಪ್ರೆಸ್ ಮೀಟ್ಗೆ, ಅಥವಾ ಯಾವ್ದೋ ನಾವು ಗಾಂಧಿನಗರದಲ್ಲಿ ಇರ್ತಕ್ಕಂಥ ಒಬ್ಬ ಡಿಸ್ಟ್ರಿಬ್ಯೂಟರ್ಗಳನ್ನ ಕರ್ಕೊಂಬಂದು ಸಿನಿಮಾ ತೋರಿಸಿ ನನ್ನ ಸಿನಿಮಾ ತಗೊಳಪ್ಪ, ವ್ಯಾಪಾರ ಮಾಡಪ್ಪ ಅಂತ ಹೇಳ್ತಾ ಇದ್ದಂತ ಒಂದು ಸಣ್ಣ ಪ್ರೊಜೆಕ್ಟ್ ರೂಮು ಅದು ಇವತ್ತಿನ ದಿವಸ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ನೋಡಿ ವೀಕ್ಷಕರೇ, ಈ ಕಡೆ ಕಾಣ್ತಾ ಇರ್ತಕ್ಕಂಥ ಒಂದು ಕಾಂಪ್ಲೆಕ್ಸ್, ಇದು ಮೊದಲು ಗುಪ್ತಾಸ್ ಮಾರ್ಕೆಟ್ ಅಂತ ಇತ್ತು. ಆ ಗುಪ್ತಾಸ್ ಮಾರ್ಕೆಟ್ ನ ಒಡೆದು ಇದೊಂದು ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ಪಿ we are ಅನ್ನೋ ಸಂಸ್ಥೆಯವರು ಇಲ್ಲೊಂದು ನಾಲ್ಕು ಅಥವಾ ಆರು ಸ್ಕ್ರೀನ್ ಇಂದು ಒಂದು ಸಿನಿಮಾ ಥಿಯೇಟರ್ಗಳನ್ನ ಓಪನ್ ಮಾಡ್ತಾ ಇದ್ದಾರೆ. ವೀಕ್ಷಕರೇ, ಈ ಕಡೆ ಆ ಕಾಂಪ್ಲೆಕ್ಸ್ ಇಂದ ಹೀಗ್ ಬಂತು ಅಂದ್ರೆ ಅಲ್ಲಿ ಜನತಾ ಬಜಾರು ಒಂದು ನಂದಿನಿ ಬೂತ್ ಕಾಣುತ್ತೆ. ಇದು ನಮ್ಮ ಹೋರಾಟಗಳಿಗೆ, ನಮ್ಮ ಚಿತ್ರರಂಗದಲ್ಲಿ ಏನಾದ್ರು ನಮಗೆ ಒಂದು ಹೋರಾಟ ನಡೆಸಿ ಸರ್ಕಾರದಲ್ಲಿ ಬೇಡಿಕೆ ಇಡಬೇಕು ಅನ್ನೋ ಟೈಮ್ನಲ್ಲಿ ನಾವು ಇಲ್ಲಿ ಹೋರಾಟಕ್ಕೆ ಒಂದು ಕ್ಯಾಂಪ್ ಹಾಕೊಳ್ತಾ ಇದೀವಿ. ಅದಕ್ಕೆ ಒಂದು ಉದಾಹರಣೆ ಕೊಡ್ತೀನಿ ನಾನು ನಿಮಗೆ. ಹೀಗೆ ನಮ್ಗೆ ಚಲನಚಿತ್ರಗಳಿಗೆ, ಕನ್ನಡ ಚಲನಚಿತ್ರಗಳಿಗೆ ವಾಂಟ್ ಆಫ್ ಆಡಿಯನ್ಸ್ ಶುರುವಾಗಿ ಆ ಬೇರೆ ಭಾಷೆಯ ಚಲನಚಿತ್ರಗಳಿಗೆ ನಮ್ಮ ಆಡಿಯನ್ಸ್ ಒಲವು ತೋರಿಸಿದಾಗ ನಾವು ನಿರ್ಮಾಪಕರ ಸಂಘದಲ್ಲಿ ಕೂತ್ಕೊಂಡು ನಾವು ಕನ್ನಡ ಚಲನಚಿತ್ರ ನಿರ್ಮಾಪಕರೆಲ್ಲ ಸೇರಿ ಒಂದು ಹೋರಾಟ ಮಾಡೋಣ. ಏನಂದ್ರೆ, ಯಾವುದೇ ಪರಭಾಷೆ ಅಂದ್ರೆ ಕನ್ನಡ ಏತರ ಭಾಷೆಗಳು ಕರ್ನಾಟಕದಲ್ಲಿ ರಿಲೀಸ್ ಆಗ್ಬೇಕಾದ್ರೆ ಅವರು ಮೂಲ ರಾಜ್ಯದಲ್ಲಿ ಬಿಡುಗಡೆಯಾಗಿ ಏಳು ವಾರದ ನಂತರ ಕರ್ನಾಟಕದಲ್ಲಿ ಬಿಡುಗಡೆ ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಆಂದೋಲನ ಹೋರಾಟ ನಾವು ಮಾಡಿದ್ವಿ. ಅದಕ್ಕೆ ಡಾಕ್ಟರ್ ರಾಜ್ಕುಮಾರ್ ಅವರು ಸ್ಪಂದಿಸಿ ಎಂಟೈರ್ ಕೆ ಜಿ ರೋಡ್ ಅವತ್ತಿನ ದಿವಸ ಬಂದಾಗಿತ್ತು. ಅಲ್ಲಿ ಏನಲ್ಲಿ ನಂದಿನಿ ಬೂತ್ ಕಾಣ್ತಿದೆಯಲ್ಲ, ಆ ಬೂತ್ ಮುಂದ್ಗಡೆ ಒಂದು ಪೆಂಡಾಲ್ ಹಾಕಿ ಡಾಕ್ಟರ್ ರಾಜ್ಕುಮಾರ್ ಅವರು ಮತ್ತೆ ಇಡೀ ಕನ್ನಡ ಚಿತ್ರರಂಗದ ಕಲಾವಿದರು ಎಲ್ಲರೂ ಸಹಕಾರ ಕೊಟ್ಟು ಅವತ್ತಿನ ದಿವಸ ಇಲ್ಲಿ ಬಂದು ಆ ಭಾಷಣ ಮಾಡಿದ್ರು, ಹೋರಾಟ ಮಾಡಿದ್ರು. ಇಲ್ಲಿಂದ ವಿಧಾನಸೌಧ ಚಲೋ ಅಂತ ಹೇಳ್ಬಿಟ್ಟು ನಾವು ಅಲ್ಲಿಗೆ ಹೋಗಿದ್ವಿ.
ಅವತ್ತಿನ ದಿವಸ ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿ ಆಗಿದ್ರು, ಆಮೇಲೆ ಸಿದ್ದರಾಮಯ್ಯನವರು ಉಪಮುಖ್ಯಮಂತ್ರಿ ಆಗಿದ್ರು. ಅವರು ಕೂಡ ಇಲ್ಲಿಗೆ ಬಂದು ದಯವಿಟ್ಟು ಇಲ್ಲಿಂದ ಎದ್ದೇಳಿ, ಯಾಕಂದ್ರೆ ಟ್ರಾಫಿಕ್ಗೂ ಮತ್ತೆ ಜನಗಳು ಓಡಾಡಕ್ಕೂ ತೊಂದರೆ ಆಗ್ತಿದೆ, ನಿಮಗೇನ್ ಬೇಕು ಸರ್ಕಾರದಿಂದ ನಾವು ಕೂತು ಮಾತಾಡಿ ಚರ್ಚೆ ಮಾಡಿ ಬಗೆಹರಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವತ್ತಿನ ದಿವಸ ನಮ್ಮ ಹೋರಾಟನ ಸರ್ಕಾರ ಮಧ್ಯದಲ್ಲಿ ಬಂದು ತೆಗೆಸ್ತು. ಬಟ್ ಎಲ್ಲವೂ ಒಂದು ಅನುಕೂಲತೆಗಳಾಗಿದ್ವು. ಯಾವ ಮಟ್ಟಕ್ಕೆ ಅವರು ಕನ್ನಡೇತರ ಭಾಷೆಗಳು ಯಾವ ಮಟ್ಟಕ್ಕೆ ಬಂದಿದ್ರು ಅಂದ್ರೆ, ನಮ್ಮ ರಾಜ್ಯದಲ್ಲಿ ಬಿಡುಗಡೆ ಆಗಿ ಎರಡು ವಾರಕ್ಕಾದ್ರೂ ನೀವು ನಮಗೆ ಪರ್ಮಿಷನ್ ಕೊಡಿ ಇಲ್ಲಿ ಬಿಡುಗಡೆ ಮಾಡೋದಕ್ಕೆ, ಅಟ್ಲೀಸ್ಟ್ ನಾವು ಸ್ವಲ್ಪ ಬದುಕೊಳ್ತೀವಿ ಅಂತ ಕೇಳ್ತಾ ಇದ್ದಂತ ದಿವಸ ಅದು. ಅಂದ್ರೆ ನಮ್ಮಲ್ಲಿ ಕನ್ನಡ ಚಲನಚಿತ್ರಕ್ಕೆ ಡಾಕ್ಟರ್ ರಾಜ್ಕುಮಾರ್ ಆಗ್ಬೋದು, ವಿಷ್ಣುವರ್ಧನ್ ಅವ್ರಾಗ್ಬೋದು, ಅಂಬರೀಷ್ ಅವ್ರಾಗ್ಬೋದು, ಒಂದು ಶಕ್ತಿ ನಮ್ಗೆ. ಇವರು ಎಲ್ಲರೂ ಅಷ್ಟೇ, ನಾನು ಹೇಳೋದು ಎಲ್ಲಾ ನಾಯಕ ನಟರಾಗ್ಲಿ ಅಥವಾ ಒಂದು ಪೋಷಕ ಕಲಾವಿದ ಯಾರನ್ನು ನೋಡಿದ್ರು ಜನ ಇಷ್ಟಪಡ್ತಾ ಇದ್ರು. ನಮಗೆ ಕಲಾವಿದ್ರೆ ತುಂಬಾ ಶಕ್ತಿಯಾಗಿದ್ರು ಅವತ್ತಿನ ದಿವಸ. ನಮ್ಮ ನಿರ್ಮಾಪಕರ ಸಂಕಷ್ಟಕ್ಕೆ ಏನೇ ಆದ್ರೂ ಒಂದು ಬಂದು ಅವರು ಅವತ್ತಿನ ದಿವಸ ನಮ್ಗೆ ಉತ್ತೇಜನ ಕೊಡೋರು. ನಿಮ್ಮ ಜೊತೆನಲ್ಲಿ ನಾವಿದ್ದೀವಿ, ನಮ್ಮನ್ನ ನೀವು ಸಾಕಿದಿರ, ನೀವೆಲ್ಲ ನಮ್ಮ ಅನ್ನದಾತರು ಅಂತ ಹೇಳ್ಬಿಟ್ಟು ನಿರ್ಮಾಪಕರನ್ನ ಕರಿತಾ ಇದ್ದಂತ ದಿವಸ ಅದು. ಯಾರೋ ಒಬ್ಬ ಅದ ಒಬ್ಬ ಅಂದ್ರೆ ಆ ಹೇಳ್ಬೇಕು ಅಂದ್ರೆ ಚಿತ್ರಮಂದಿರದ ಮಾಲೀಕ ಅದನ್ನ ಸುಪ್ರೀಂ ಕೋರ್ಟ್ಗೆ ಹೋಗಿ ಅದನ್ನ ಸ್ಟೇ ತಗೊಂಬಂದು, ಇದು ವ್ಯಾಪಾರ ಅನ್ನೋದು ಭಾರತ ದೇಶದಲ್ಲಿ ಎಲ್ಲವೂ ಒಂದೇ, ಯಾರು ಕಳ್ತನ ಮಾಡಿ ಬಿಸ್ನೆಸ್ ಮಾಡ್ತಾ ಇಲ್ಲ, ಯಾಕೆ ನಾವು ಏಕಕಾಲದಲ್ಲಿ ರಿಲೀಸ್ ಮಾಡಬಾರ್ದು? ಯಾಕೆಂದ್ರೆ ಅವರು ಕನ್ನಡ ಬಿಟ್ಟು ಬೇರೆ ಭಾಷೆಗಳನ್ನೇ ಜಾಸ್ತಿ ಹಾಕ್ತಾ ಇದ್ದಂತ ಚಿತ್ರಮಂದಿರ ಮಾಲೀಕರು. ಅದರಲ್ಲಿ ಒಂದು ಗುಂಪು ಸೇರ್ಕೊಂಡು ಸುಪ್ರೀಂ ಕೋರ್ಟ್ ಇಂದ ಆರ್ಡರ್ ತಂದು ರಾಜ್ಯ ಸರ್ಕಾರ ನಮ್ಗೆ ಆರ್ಡರ್ ಪಾಸ್ ಮಾಡೋ ಹೊತ್ತಿನಲ್ಲಿ ಅದನ್ನ ಕಟ್ ಆಫ್ ಮಾಡಿಸಿದ್ರು. ಅವತ್ತಿಂದ ಮತ್ತೆ ನಮ್ ಸ್ಟ್ರಗ್ಲಿಂಗ್ಸು ಇವತ್ತಿಗೂ ಸ್ಟ್ರಗ್ಲಿಂಗ್ಸು. ಇವತ್ತು ಯಾವ ರೀತಿ ಸ್ಟ್ರಗ್ಲಿಂಗ್ಸ್ ಇದೆ ಅಂದ್ರೆ ಕನ್ನಡ ಒಂದೇ ಇಲ್ಲ, ಭಾರತ ದೇಶದ ಎಲ್ಲಾ ಭಾಷೆಗಳ ಚಲನಚಿತ್ರಗಳು ಹೀಗೆ ಇದಾವೆ. ಎಲ್ಲಾ ಚಲನಚಿತ್ರರಂಗನೂ ಇದೇ ಪರಿಸ್ಥಿತಿನಲ್ಲಿದೆ. ಎಲ್ಲೋ ವರ್ಷಕ್ಕೊಂದು ನಾಲ್ಕು ಸಿನಿಮಾ ಅಥವಾ ಐದು ಸಿನಿಮಾ ಸಕ್ಸಸ್ ಆಗುತ್ತೆ. ಮಾಡ್ತಾ ಇರ್ತಕ್ಕಂಥ ಒಂದು ನೂರ್ ಇನ್ನೂರು ಸಿನಿಮಾಗಳಲ್ಲಿ ಎಲ್ಲವೂ ಫ್ಲಾಪ್ ಆಗ್ತಾ ಇದ್ದಾವೆ. ಇವತ್ತಿನ ದಿವಸ ಎಲ್ಲಾ ಚಲನಚಿತ್ರ ಮಂದಿರಗಳಿಗೂ ವಾಂಟ್ ಆಫ್ ಆಡಿಯನ್ಸ್ ಬಂದಿರೋ ಪರಿಸ್ಥಿತಿ ಇವತ್ತು ಬಂದಿದೆ ಮಿತ್ರರೇ.
Chitraloka Chitraloka.